ಕೋರಂ ಕೊರತೆ ನೆಪವೊಡ್ಡಿ ಚುನಾವಣೆ ಮುಂದೂಡಿದ ಚುನಾವಣಾಧಿಕಾರಿಯನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ರಾಮನಗರ ತಾಲೂಕಿನ ಬಿಡದಿ ಹೋಬಳಿಯ ಬಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಶನಿವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಕೋರಂ ಅಭಾವ ಹಾಗೂ ನಾಮಪತ್ರ ಸಲ್ಲಿಕೆಗೆ ಸಮಯ ಮುಗಿದ ಕಾರಣ ಚುನಾವಣೆ ಮುಂದೂಡಲಾಗಿದೆ ಎಂದು ಚುನಾವಣಾಧಿಕಾರಿಯಾಗಿದ್ದ ಪದ್ಮಾವತಿ ಸಂಘದ ಕಚೇರಿಯಿಂದ ಹೊರಡಲು ಮುಂದಾದಾಗ ಅವರನ್ನು ತಡೆದ ಗ್ರಾಮಸ್ಥರು ಉದ್ದೇಶಪೂರ್ವಕವಾಗಿ ಡೇರಿ ಚುನಾವಣೆ ಮುಂದೂಡಿದ್ದು ರಾಜಕೀಯ ಹಸ್ತಕ್ಷೇಪ ಸ್ಪಷ್ಟವಾಗಿದೆ ಎಂದು ಚುನಾವಣಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರ ಏನ್ ಗೊತ್ತಾ? ನಿನ್ ತಂದೆ ತಾಯಿ ಓದಿಸಿ ನಿನ್ನ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಕ್ ಬಿಟ್ಟಿರೋದು. ನೀನ್ ಹೋಗು ನೀನು. ಹಣ ಸಂಪಾದನೆ ಮಾಡೋದು ಈ ತರ ಕಲಿಬೇಡ. ಬಡವ್ರ ಹೊಟ್ಟೆ ಮೇಲೆ ಹೊಡ್ದು ಈ ತರ ಅನ್ಯಾಯ ಮಾಡಬೇಡ. ಈ ಊರಲ್ಲಿ ಆಗೋದು ಬಿಟ್ಟವ್ರು ನಿನ್ನ. ಬೇರೆ ಊರಲ್ಲಿ ಆಗಿದ್ರೆ ನಿನ್ ಕತ್ತಿಸ್ಬಿಡೋರು.
ಗೌರ್ಮೆಂಟ್ ಅಂತ ಗೌರ್ಮೆಂಟ್ ಅನ್ನ ತಿಂದು ಗೌರ್ಮೆಂಟ್ಗೆ ಮೋಸ ಮಾಡ್ತೀಯ. ಥು, ನಿಮ್ಮಂತವ್ರು ಇಟ್ಬಿಟ್ರೆ 100 ಜನ, 3 ಜನ ಇಟ್ಬಿಟ್ರೆ ಮನೆ ಹಾಳಾಗಿ ಹೋಗ್ಬಿಡ್ತವೆ.
ಎಲೆ ಇದಕ್ಕೆ ಸಭೆ ನಡೀತು. ಆ ಸಭೆಯಲ್ಲಿ ಯಾರು ಭಾಗವಹಿಸಲಿಲ್ಲ ಅಂದಿಲ್ಲ, ಎಲ್ಲರೂ ಬಂದಿದ್ರು. ಆದ್ರೆ ಕೋರಂ ಇಲ್ಲದೆ ಕಾರಣಕ್ಕೆ ಮುಂದೂಡಿದ್ರು. ಮೂರನೇ ಸಲಿಗೆ ಎಲ್ಲರೂ ಕೋರಂ ಇದ್ರು. ಕೋರಂ ಇದ್ರು ಇನ್ನೇನು ಸ್ವಲ್ಪ 5 ನಿಮಿಷ ಕಾಲಾವಕಾಶ ಕೊಡಿ ಅಂದಕ್ಕೆ ಮಾತಾಡ್ಕೊಂಡು ಹೋಗಿ ಇನ್ನೊಂದು ಮೆಂಬರು ಇನ್ನೊಂದೇ ಒಂದು 5 ನಿಮಿಷ ಕಾಲಾವಕಾಶ ಕೊಡಿ ಅಂದಕ್ಕೆ ಚುನಾವಣೆ ಅಧಿಕಾರಿ ಆಗಲ್ಲ ಅಂದ್ಬಿಟ್ಟು ಬರೆದ್ಬಿಟ್ರು. ಅವ್ರು ಬಂದಿದ್ದು, ಚುನಾವಣೆ ಅಧಿಕಾರಿ ಬಂದಿದ್ದು ಒಂದು ಅವರ್ ಲೇಟು. ಅದೇ ಒಂದ್ ಅವರ್ ಲೇಟು. ನಾವು 5 ನಿಮಿಷ ಕಾಲಾವಕಾಶ ಬಿಡಪ್ಪ ನಮ್ಗೆ.
ಸರ್, ಕಾರಣ ಏನು ಸರ್? ಅವರು ಮುಂದೂಡಕ್ಕೆ ಕಾರಣ ಏನು?
ಕಾರಣ ಸರ್, ಅದು ಅವರು
ಏನೋ ಫೋನ್ ಕಾಂಟ್ಯಾಕ್ಟ್ ಅಧಿಕಾರಿಗಳು, ಬೇರೆ ಬೇರೆ ಅಧಿಕಾರಿಗಳು, ಮೆಂಬರ್ಗಳು.
ಸರ್, ಅವರು
ರಾಜಕೀಯ ಸರ್ ಇದು.
ರಾಜಕೀಯ, ರಾಜಕೀಯ.
ಸರ್, ಕೋರಮ್ ಹೇಳ್ತೀನಿ ಕೇಳಿ ಸರ್. ಅವ್ನು ಪಿ ನಾಗರಾಜ ಫೋನ್ ಮಾಡ್ತಾ ಇರ್ತಾನೆ, ಅವನಂತೆ ನಡಿಬೇಕು ಅಂದ್ಬಿಟ್ಟು ಎಲ್ಲ ಕೆಲಸ ಇದೆ ಸರ್. ಸರ್, ಅದೇ ಇರೋದು. ರೈತರಿಗೆಲ್ಲ ಹಾಳು ಮಾಡ್ತಾವ್ರೆ. ನಾವು 1 ಲೀಟರ್ ಹಾಲು ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಸರ್. ಇವತ್ತು ನಾವು ರೈತರೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಡೀತಾ ಇದೆ. ಈಗ ಹೋಗೋದು, ಒಬ್ಬರು ನೆತ್ತಾಕೊಂಡು ಹೋಗೋದು, ಇಲ್ಲಿ ಇದು ಮಾಡೋದು, ಈ ತರ. ಈ ಸಾರಿ 7 ಜನ ಇದ್ದು ಅಲ್ಲಿಗೆ ಮನೆ ತಕ್ಕ ಕರ್ಕೊಳ್ಳೋದು.
ಅಲ್ಲಿಗೆ ಕರ್ಸ್ಕೊಳ್ಳೋದು.
7 ಜನ ಇಟ್ಕೊಂಡು ಇವತ್ತು ಎಲೆಕ್ಷನ್ ಕರೆಕ್ಟಾಗಿ ಅದೇ ಅನ್ನೋದು ಗೊತ್ತಿದ್ದು ಎಲ್ಲ ತಂದ್ ಮಾಡಿಕೊಳ್ಳಕ್ಕಿಲ್ವಾ ಸರ್? ಸೇರಿದಿಲ್ಲ, ಅದಿಲ್ಲ, ಇದಿಲ್ಲ ಅಂತ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡಿ ಕ್ಲೋಸ್ ಮಾಡಿದ್ರೆ ಅವತ್ತು ಡೈರೆಕ್ಟರ್ಗಳು ಎಲ್ಲ ಇದ್ದು.
ಇವತ್ತು ಎರಡು ಸಾರಿ ಎಲೆಕ್ಷನ್ ನಡೆದಿತ್ತು. ಡೈರೆಕ್ಟ್ರು ಆಗಿದ್ದು ನಾವು 10 ಜನ, 10 ಜನ ನಾವು ಹಂಗೆ ಆಯ್ಕೆ ಆಗಿದ್ದು. ಎರಡು ಸಾರಿ ಕೋರಮ್ ಇಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು. ಇದು ಮೂರನೇ ಸಾರಿ ಕೋರಮ್ ಇತ್ತು, ಏಳು ಜನ ಬಂದು. ಇವ್ರು ಏನ್ ಮಾಡಿದ್ರು, ಅದೇನಿಲ್ಲ ಇದಿಲ್ಲ ಅಂತ ಆಚೆ ಈಚೆ ಓಡಾಡ್ಕೊಳಕ್ ಶುರು ಮಾಡ್ಬಿಟ್ರು. 9:45ಕ್ಕೆ ಬಂದ್ರು ಅವರು.
ಚುನಾವಣೆ ಅಧಿಕಾರಿ.
ಚುನಾವಣೆಗೆ ಆಮೇಲೆ ಸೇರಿಲ್ಲ, ಅದಿಲ್ಲ ಇದಿಲ್ಲ, ನಂಬರ್ ಇಲ್ಲ ಅಂತ ಆಚೆ ಓಡೋದು, ಓಡ್ ಬರೋದು, ಮನೆಗೂ ಇಲ್ಲಿಗೂ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಬಿಟ್ರು. ಟೈಮ್ ಪಾಸ್ ಮಾಡ್ಬಿಟ್ಟರು. ನಮ್ಗೆ 11 ಗಂಟೆ ಆಗ ಗಂಟೆ ಟೈಮು ನಾವು ಬರಿತಾ ಇದ್ದೀವಿ, ಕ್ಲೋಸ್ ಆಯ್ತದೆ, ಬರಿತಾ ಇದ್ದೀವಿ ಅಂತ ಒಂದು ಮಾತು ಹೇಳಲಿಲ್ಲ, ಏನು ಹೇಳಿಲ್ಲ. ಟೈಮ್ ಆಗೋಯ್ತು ಅಂದ್ಬಿಟ್ಟಿದ್ದೇನೆ. ಅದ್ಯಾವ್ದೋ ಫೋನ್ ಬಂತು ಅಂದ್ಬಿಟ್ಟು ಫೋನ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಾಲ ಕಳೆದ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಟ್ಟು ಹೋಯ್ತಾವ್ರೆ.
ಧಿಕ್ಕಾರ, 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 ಧಿಕ್ಕಾರ! ಚುನಾವಣೆ ಅಧಿಕಾರಿ ಪದ್ಮಾವತಿಗೆ ಧಿಕ್ಕಾರ.